ಸರ್, ಮಾ ಮಧ್ಯದಲ್ಲಿ ಅವಾಗ ಮಾತಾಡ್ತಾ ನೀವು ರಾಜು ಅವ್ರ ಮತ್ತು ಸಿನಿಮಾಟೋಗ್ರಫಿದು ಕನೆಕ್ಷನ್ ಬಗ್ಗೆ ಮತ್ತು ಅವ್ರಿಗಿದ್ದಂಥ ಒಂದು ವಿಶೇಷ ಆಸಕ್ತಿ ಬಗ್ಗೆ ನೀವು ಹೇಳಿದ್ರಿ. ಇದರಲ್ಲಿ ನಮಗೊಂದಷ್ಟು ವಿಶೇಷವಾಗಿ ಕಾಣುವಂಥದ್ದು ಒಂದು ಮುತ್ತಿನ ಕಥೆಯಲ್ಲಿ ಮಾಡಿರುವಂಥ ಫೋಟೋಗ್ರಫಿ ಬಗ್ಗೆ, ಅದ್ರ ಬಗ್ಗೆ ಕೆಲವು ಮಾಹಿತಿ ಹೇಳಲಿಕ್ಕೆ ಆಗುತ್ತೆ ಸರ್?
ಹೌದು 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 ಸರ್, ಖಂಡಿತ. ಒಂದು ಮುತ್ತಿನ ಕತೆ ಅದು ಆ ಚಲನಚಿತ್ರದ ಹೆಸರು ಕೇಳ್ತಿದ್ದಾಗೆ ಎರಡು ಮೂರು ಕಾರಣಕ್ಕೆ ರೋಮಾಂಚನ ಆಗುತ್ತೆ. ಒಂದು ಟೀಮ್ ವರ್ಕ್ ಅಂತಂತಂದರೆ ಹೇಗಿರಬೇಕು ಅನ್ನೋದಕ್ಕೆ ಅದೊಂದು ಉದಾಹರಣೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಸಾಂಘಿಕ ಪ್ರಯತ್ನದಿಂದ ಮಾತ್ರನೇ ಒಂದು ಚಲನಚಿತ್ರ ಉತ್ತಮವಾಗಿ ಬರೋದಕ್ಕೆ ಸಾಧ್ಯತೆ. ಆದ ಒಬ್ಬ ವ್ಯಕ್ತಿದು ಓಕೆ, ನಿರ್ದೇಶಕ ಅದೆಲ್ಲ ಪರಿಕಲ್ಪನೆ ಅವನಲ್ಲಿ ಇರುತ್ತೆ ಅನ್ನೋದು ಬಿಟ್ಟರೆ, ಬಟ್ ಟೀಮ್ ಎಫರ್ಟ್ ಇದ್ದಾಗ ಮಾತ್ರ ಒಂದು ಅದ್ಭುತವಾದ ಒಂದು ಇದು ಬರೋದಕ್ಕೆ ಬರೋದಕ್ಕೆ ಸಾಧ್ಯ, ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅನ್ನೋದಕ್ಕೆ ಅದೊಂದು ಇದು.
ಹೌದು, ಕೃತಿ ಕೃತಿ ಬರೋದಕ್ಕೆ. ಹಾಂ ಹಾಂ
ಎರಡನೇದು, ಈಗಷ್ಟೇ ನೀವು ಉಲ್ಲೇಖಿಸಿದ್ರಿ ಗೌರಿಶಂಕರ್, ಛಾಯಾಗ್ರಾಹಕ ಗೌರಿಶಂಕರ್ ಬಗ್ಗೆ. ಒಂದು ಮುತ್ತಿನ ಕತೆಗೆ ಛಾಯಾಗ್ರಾಹಕ ಹಾಕಿ ವರ್ಕ್ ಮಾಡಿದ್ದು ಗೌರಿಶಂಕರ್ ಅವರು.
ಗೌರಿಶಂಕರ್ ಸರ್. ಹಾಂ ಹಾಂ
ಇನ್ನೊಂದು ಇದು ಅಂತಂತಂದರೆ, ಇನ್ನೊಂದು ಕಾರಣ ರೋಮಾಂಚನ ಆಗೋದಕ್ಕೆ ಇನ್ನೊಂದು ಕಾರಣ ಅಂದರೆ ಅದು ಡೈರೆಕ್ಟರ್ ಶಂಕರ್ ನಾಗ್ ಅವರು.
ಹ್ಞೂ ಹ್ಞೂ
ಶಂಕರ್ ನಾಗ್ ಅವರು ನಮ್ಮನ್ನು ಅಗಲಿದಾಗ ಅವ್ರಿಗೆ ಪ್ರಾಬಬ್ಲಿ ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ. ಓಕೆ, ನಮ್ಮ ಅವರು ತುಂಬ ಚಿಕ್ಕ ವಯಸ್ಸಲ್ಲೇ ಹೋದವರು.
ಹ್ಞೂ ಹ್ಞೂ ಹೌದು, ದುರ್ಮರಣ. ಹಾಂ,
ಅದಕ್ಕೆ ಮುಂಚೆನೇ ಅವರು ಒಂದು ಮುತ್ತಿನ ಕಥೆನ ನಿರ್ದೇಶನ ಮಾಡಿದ್ರು, ಅಣ್ಣವ್ರನ್ನ ಹಾಕ್ಕೊಂಡು ಇದು ಮಾಡಿದ್ರೆ ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಇದು ಟ್ಯಾಲೆಂಟ್ ಮತ್ತು ಎಷ್ಟು ಚಿಕ್ಕ ವಯಸ್ಸಲ್ಲೇ ಅವ್ರು ಆ ಚಿತ್ರನ ನಿರ್ದೇಶನ ಮಾಡಿದರು ಅಂತ.
ಟ್ಯಾಲೆಂಟೆಡ್ ಇರ್ಬೋದು ಅವರು.
ಈಗಲೂ ಅದೊಂದು ದಾಖಲೆ ಉಳ್ಕೊಂಡಿದೆ.
ಹ್ಞೂ
ಈ ಅಣ್ಣ ಅಲ್ಲಿ ಅಲ್ಲಿ ತನಕ ಏನು ರಾಜ್‌ಕುಮಾರ್ ಅವರಿಗೆ ನಿರ್ದೇಶನ ಮಾಡಿದಂತಹ ಅತಿ ಕಿರಿಯ ನಿರ್ದೇ ಕಿರಿಯ ವಯಸ್ಸಿನ ನಿರ್ದೇಶಕ ಅಂದ್ಬಿಟ್ಟು ಶಂಕರ್ನಾಗ್.
ಕಿರಿಯ ನಿರ್ದೇಶಕ.
ಸೊ ಈ ಥರದ್ದು ಸಾಕಷ್ಟು ಅದ್ಭುತಗಳಿದೆ. ಒಂದು ಮುತ್ತಿನ ಕಥೆ ಅಂತಿದ್ದಾಗೆ ರೋಮಾಂಚನ ಆಗೋದಕ್ಕೆ ಸಾಕಷ್ಟು ಕಾರಣಗಳಿದೆ ಸರ್. ಯಾಕೆಂತಂದರೆ ಬೇಸಿಕಲಿ ಅದು ಜಾನ್ ಸ್ಟೀನ್ಬೆಕ್ ಅನ್ನೋರು ಒಬ್ಬರು ಬರೆದಿದ್ದಂಥ the pearl ಅನ್ನೋದಂಥ ಒಂದು ಕಥೆ, ಇಂಗ್ಲೀಷ್ ನಾವೆಲ್ಲು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ
ಅದು ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಬಂದಿದ್ದು ಕಥೆ ಅದು.
ಹ್ಞೂ ಹ್ಞೂ
ಅದನ್ನು ಶಂಕರ್ನಾಗ್ ಅವರು ಯಾವಾಗಲೂ ಓದ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಓದ್ಕೊಂಡ್ಬಿಟ್ಟು ಇದನ್ನು ಭಾರತೀಯ ವಾತಾವರಣಕ್ಕೆ ಒಗ್ಗಿಸ್ಬಿಟ್ಟು ತೆಗಿಬೋದಲ್ಲ ಅನ್ನೋ ಅನ್ನೋದು ಒಂದು ಒಂದು ಇದು ಬರುತ್ತೆ. ಸರಿ, ಏನು ಮಾಡ್ತಾರೆ, ಚಿತ್ರಕಥೆ ಎಲ್ಲ ರೇ ಮಾಡ್ಕೊಂಡು ಇದು ಮಾಡಿ ಇಟ್ಕೊಂಡ್ಬಿಡ್ತಾರೆ, ಇದು ಒಂದು ಇದು ಮಾಡಬೇಕು ಅಂತಂತಂದ್ಬಿಟ್ಟು.
ಹ್ಞೂ
ಸರಿ, ಪಾ ಪಾತ್ರಕ್ಕೆ ಯಾರನ್ನು ಹಾಕೋದು ಅನ್ನೋ ವಿಷಯ ಬಂತಂತ ಬಂದಾಗ ಅವ್ರ ಮನಸ್ಸಿನಲ್ಲಿ ಏನೋ ಒಂದು ಥಾಟ್ ಇರುತ್ತೆ, ಹೀಗೆ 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 ಅಂತಂದ್ಬಿಟ್ಟು ಏನೋ ಒಂದು ಲೆಕ್ಕಾಚಾರದಲ್ಲಿ ಇರ್ತಾರೆ ಶಂಕರ್ನಾಗ್ ಅವರು. ಆ್ಯಕ್ಚುಲಿ ಏನಾಗಿರುತ್ತೆ ಅಂದರೆ ಅದ್ರ ಹಿಂದ್ಗಡೆ ಇನ್ನೊಂದು ಒಂದು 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 ಉಪಕಥೆ ಇರುತ್ತೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಶಂಕರ್ನಾಗ್ ಅವರು ಏನೇನು ಸಾಹಸ ಮಾಡಿದ್ರು ಅವ್ರ ಪತ್ನಿ ಅರುಂಧತಿ ನಾಗ್ ಅವ್ರಿಗಂತೂ ಗೊತ್ತೇ ಇರುತ್ತೆ.
ಕರೆಕ್ಟ್. ಹಾಂ ಹಾಂ
ಅರುಂಧತಿ ನಾಗ್ ಅವ್ರ ಮನಸ್ಸಲ್ಲಿ ಇದ್ದಿದ್ದು ಇದಕ್ಕೆ ನಾಸಿರುದ್ದೀನ್ ಶಾ ಅವ್ರನ್ನ ಹಾಕಬೇಕು ಅಂತ ಲೀಡ್ ರೋಲ್ಗೆ.
ಓಕೆ. ಹಾಂ
ಏನು ರಾಜ್‌ಕುಮಾರ್ ಅವ್ರು ಪ್ಲೇ ಮಾಡ್ತಲ್ಲ ಮಾಡಿದಾರಲ್ಲ ರೋಲು, ಅದಕ್ಕೆ ನಾಸಿರುದ್ದೀನ್ ಶಾ ಅವ್ರನ್ನ ಹಾಕಬೇಕು ಅಂತಂತಂದ್ಬಿಟ್ಟು.
ಹಾಂ ಹಾಂ
ಯಾಕೆಂತಂದರೆ ಅವ್ರದ್ದು ಅವ್ರದ್ದು ಇದು ಏನು ಅಂತಂತಂದರೆ ಕಥೆ ಪ್ರಕಾರ ಏನು ಕಥಾನಾಯಕ ಐತು ಇದ್ದಾನೆ, ಅವನು ನವವಿವಾಹಿತ ಅವನು, ಆಯಿತಾ, ತುಂಬ ಯಂಗಿರ್ತಾನೆ.
ಹ್ಞೂ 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 ಹ್ಞೂ
ಮತ್ತು ಸಮುದ್ರದ ಆಳದಕ್ಕೆ ಹೋಗಿ ಇದು ಮಾಡೋದು, ಮು ಯಾಕೆಂದರೆ ಮುತ್ತು ಹೆಕ್ಕಿ ಇದು ಮಾಡುವಂಥದ್ದು ಕತೆ ಇರುವಂಥದ್ದು, ನಾಸಿರುದ್ದೀನ್ ಶಾನ ಹಾಕೋಬೇಕು ಅಂತಂತಂದ್ಬಿಟ್ಟು.
ಮುತ್ತು ಆಯುವಂಥದ್ದು.
ಅಷ್ಟೊತ್ತಿಗಾಗಲೇ ಶಂಕರ್ನಾಗ್ ಅವ್ರ ಮನಸ್ಸಲ್ಲಿ ಅಣ್ಣವ್ರು ಕೂತ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸರಿ, ಅಣ್ಣವ್ರಿಗೆ ಹೋಗ್ಬಿಟ್ಟು ಕತೆನ ಹೇಳ್ತಾರೆ.
ಹ್ಞೂ ಹ್ಞೂ
ಇದು ಯಾಕೆ ಇದು ನಮಗೆ ಒಂದು ಮುತ್ತಿನ ಕಥೆ ನಮಗೆ ತುಂಬ ಮುಖ್ಯ ಆಗುತ್ತೆ ಅಂತಂತಂದರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಅಣ್ಣವರು ಕಮರ್ಷಿಯಲ್ ಚಿ ಚಿತ್ರಗಳಲ್ಲಿ ಸಾಕಷ್ಟು ಮ್ಯಾಕ್ಸಿಮಮ್ ಇದು ಮಾಡೋದು ಕಮರ್ಷಿಯಲ್ ಚಿತ್ರಗಳು, ಅಭಿಮಾನಿಗಳು ಅದರಲ್ಲಿ ಅವ್ರನ್ನ ಮೆಚ್ಕೊಂಡ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಒಂದು ಮುತ್ತಿನ ಕತೆ ಹೇಳಿ ಕೇಳಿ ತುಂಬ ಇದ್ರ ಕತೆ, ಡಿ ಗ್ಲಾಮರೈಸ್ಡ್ ರೋಲು, ಮೇಕಪ್ ಇಲ್ಲ, ಕಾಸ್ಟ್ಯೂಮ್ಸ್ ಇಲ್ಲ.
ಹೌದೌದು, ಹಾಂ, ಮೇಕಪ್ ಇಲ್ಲ, ಹಾಂ,
ಅಂದರೆ ಒಂದು ಒಂದು ಕನಸಿನ ಹಾಡು ಬಿಟ್ಟರೆ ಇನ್ಯಾವ ಇದರಲ್ಲೂ ಸಹಿತ ರಾಜ್‌ಕುಮಾರ್ ಅವ್ರಿಗೆ ಅದ್ಭುತವಾದ ಕಾಸ್ಟ್ಯೂಮ್ಗಳೆಲ್ಲ ಒಂದು ಜಸ್ಟ್ ಒಂದು ಇದು ಮತ್ತು ಮೇಕಪ್ ಇಲ್ಲ.
ಹಾಂ, ಹೌದು, ಬಟ್ಟೆ ಆ ಥರದ ಬೇಸಿಕ್ ಕ್ಲಾತಿಂಗ್ ಅಷ್ಟೇ. ಹಾಂ, ಹೌದು, ಹಾಂ ಹಾಂ,
ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಭಿಮಾನಿಗಳವ್ರನ್ನ, ಯಾಕೆಂದರೆ ಒಂದು ಹೆದರಿಕೆ ಇರುತ್ತೆ ಅಭಿಮಾನಿಗಳು ಸ್ವೀಕರಿಸ್ತಾರೋ ಇಲ್ಲೋ ಅನ್ನೋದು.
ಹೌದು, ಹಾಂ,
ಬಟ್ ಶಂಕರ್ ನಾಗ್ ಅವ್ರಿಗೆ ಅವರು ಅಣ್ಣವರಿಗೆ ಕಥೆ ಹೇಳ್ಬಿಟ್ಟು ಇದು ಮಾಡ್ತಾರೆ. ಈ ಕಡೆ ಇವರು ಅರುಂಧತಿ ನಾಗ್ ಅವರು ನಾಸಿರುದ್ದೀನ್ ಶಾ ಇರಲಿ ಅಂದ್ಬಿಟ್ಟು ಶಂಕರ್ ನಾಗ್ ಅವರು ಅಣ್ಣವ್ರಿಗೆ ಕತೆ ಹೇಳ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾ ಅರುಂಧತಿ ಅವರಿಗೆ ಮತ್ತು ಶಂಕರ್ ನಾಗ್ ಅವರಿಗೆ ಸ್ವಲ್ಪ ಮಾತುಗಳು ಆಗುತ್ತಂತೆ.
ಹ್ಞೂ ಹ್ಞೂ ಓಕೆ, ಹಾಂ,
ಯಾಕೆಂದರೆ ಅವ್ರದ್ದು ಕಲ್ಪನೆ ಏನೋ ಇದಿದೆ, ಇದು ಆಗುತ್ತಾ, ಯಾಕೆಂತಂದರೆ ನವವಿವಾಹಿತ ತರುಣನ ಇದು ಇರಬೇಕು, ನಾಸಿರುದ್ದೀನ್ ಶಾ ಇದ್ರೆ ಚೆನ್ನಾಗಿತ್ತು. ಮೋರ್ ಅವರು ಇನ್ನೊಂದು ಪ್ರಾಬಬಲಿ ಅವ್ರಿಗೆ ಇನ್ನೊಂದು ಈಗ ನಾವೇನು ಪ್ಯಾನ್ ಇಂಡಿಯಾ ಅಂತಂತ ಹೇಳ್ತೀವೋ ಅರುಂಧತಿಯವ್ರಿಗೂ ಪ್ರಾಯಶಃ ಆ ಕಲ್ಪನೆ ಇತ್ತು ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಸಿರುದ್ದೀನ್ ಶಾ ಹಿಂದಿನಲ್ಲಿ ಇದ್ರದ್ರಿಂದ ಕಥೆ ತುಂಬ ಅದ್ಭುತವಾಗಿದ್ದಿದ್ದರಿಂದ ಒಂಥರ ಒಂದು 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 ಒಳ್ಳೆ ವ್ಯಾಪಕತೆ ಸಿಗುತ್ತೆ ಚಿಲ ಇದಕ್ಕೆ ಅಂತಂದ್ಬಿಟ್ಟು.
ಕರೆಕ್ಟ್ ಕರೆಕ್ಟ್, ಹೌದು,
ಬಟ್ ಇಲ್ಲಿ ಏನಾಗ್ಬಿಟ್ಟಿರುತ್ತೆ, ಅಣ್ಣವರಿಗೆ ಕತೆ ಇಷ್ಟಾಗಿ ಒಪ್ಕೊಂಡ್ಬಿಟ್ಟಿರ್ತಾರೆ.
ಓಕೆ, ಹಾಂ ಹಾಂ ಹಾಂ,
ಸರಿ ಏನು ಮಾಡೋದು ಅಂತಂದ್ಬಿಟ್ಟು ಎಲ್ಲ ಇದಾಗುತ್ತೆ. ಕೊನೆಗೆ ಹೆಂಗೋ ಕನ್ವಿನ್ಸ್ ಆಗ್ತಾರೆ. ಆಮೇಲೆ ಯಾಕೆಂತಂದರೆ ನಿಮಗೆ ಜ್ಞಾಪಕ ಇರಲಿ, ಎಲ್ಲಿ ಬಹ ಭಾಳಷ್ಟು ಜನಕ್ಕೆ ಇದು ಗೊತ್ತಿಲ್ಲದಿರೋ ಸಂಗತಿ ಅಂದರೆ, ಒಂದು ಮುತ್ತಿನ ಕತೆ ಚಲನಚಿತ್ರ ಬಿಡುಗಡೆ ಆದಾಗ ಅಣ್ಣವ್ರ ವಯಸ್ಸು ಅಂದರೆ ಶೂಟಿಂಗ್ ಆಗುವಾಗ ಅಣ್ಣವ್ರ ವಯಸ್ಸು ಐವತ್ತೆಂಟು ವರ್ಷ.
ಓ ಹಾಂ ಹಾಂ,
ಒಬ್ಬ ವ್ಯಕ್ತಿ ಅವನು ಯಾವುದೇ ಕಾರ್ಯಕ್ಷೇತ್ರ ಇರಲಿ, ಐವತ್ತೆಂಟು ವರ್ಷ ಅಂತಂತಂದರೆ ರಿಟೈರ್ಮೆಂಟು, ಪ್ರಾವಿಡೆಂಟ್ ಫಂಡು, ಪೆನ್ಷನ್ನು, ಮಗಳು ಮದುವೆ, ಈ ಥರ ಆಲೋಚನೆ ಮಾಡುವಂಥ, ಇನ್ನೇನು ನಿವೃತ್ತಿಗೆ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡುವಂಥ ಕಾಲಘಟ್ಟ ಅದು.
ಹೌದು, ಹಾಂ ಹಾಂ, ಯೋಚನೆ ಮಾಡು, ಹ್ಞೂ ಹ್ಞೂ ಹೌದು,
ಹೌದಾ? ಅಂಥ ಸಮಯದಲ್ಲಿ ಅಣ್ಣವರು ಈ ಚಿ ಚಿತ್ರಕ್ಕೆ ಒಪ್ಕೋತಾರೆ.
ಹ್ಞೂ
ದೊಡ್ಡತನ ನೋಡಿ, ಅದರಲ್ಲಿ ಮೇಕಪ್ ಇಲ್ಲ, ಏನೂ ಇಲ್ಲ, ಕಾಸ್ಟ್ಯೂಮ್ಸ್ ಇಲ್ಲ. ಸೊ ಏನಾಗುತ್ತೆ, ಒಪ್ಕೊಂಡ್ಬಿಡ್ತಾರೆ. ಈಗ ಅಣ್ಣವ್ರು ಒಪ್ಕೊಂಡಿದ್ದಾರೆ ಅಂತಂತಂದಾಗ ಅಷ್ಟು ಅದು ಈಗಲೂ ಸಹಿತ ಅದು ನಾವೇನೀಗ ಸಿಕ್ಸ್ ಪ್ಯಾಕ್ ಅಂತ ಏನು ಕಾನ್ಸೆಪ್ಟ್ ಬಂದಿದೆ, ಒಂದು ಮುತ್ತಿನ ಕಥೆದು ಸ್ಟಿಲ್ ನೋಡ್ಬಿಟ್ರೆ ಅಣ್ಣವ್ರದ್ದು ಸಿಕ್ಸ್ ಪ್ಯಾಕ್ ಹೇಗಿದೆ ಅಂತ ಗೊತ್ತಾಗುತ್ತೆ, ಎಷ್ಟು ಯಂಗಾಗಿ ಮತ್ತು ಫಿಟ್ ಆ್ಯಂಡ್ ಫೈನಾಗಿ ಅದರಲ್ಲಿ ಪ್ರೊಜೆಕ್ಟ್ ಆಗಿದ್ದಾರೆ ಅಣ್ಣವರು.
ಅವ ಹೌದು ಹೌದು ಹೌದು,
ಸೊ ಇದೆಲ್ಲ ಆಗುತ್ತೆ. ಕಥೆನಲ್ಲಿ ಒಂದು ಇದು ಬರುತ್ತೆ. ಆ ಕಥೆ ಇದಕ್ಕೆ ಛಾಯಾಗ್ರಾಹಕರು ಗೌರಿಶಂಕರನೇ, ಬಟ್ ಅದರಲ್ಲಿ ಒಂದು ಅಂಡರ್ ವಾಟರ್ ಇದನ್ನು ಪಿಕ್ಚರ್ ಪಿಕ್ಚರೈಸ್ ಮಾಡುವಂಥ ಸನ್ನಿವೇಶ ಬರುತ್ತೆ.
ಹ್ಞೂ ಹಾಂ ಹಾಂ, ಹ್ಞೂ ಹ್ಞೂ
ಸೊ ಆ ಒಂದು ಅದು ಅದುವರೆಗೂ ಸಹಿತ ಆ ಒಂದು ಒಂದು ಚಲನಚಿತ್ರಕ್ಕೆ ಸಂಬಂಧಪಟ್ಟಾಗೆ ಶಂಕರಾಗಿ ಯಾವತ್ತೂ ವಿದೇಶ ಪ್ರಯಾಣ ಮಾಡಿರಲ್ಲ.
ಹ್ಞೂ ಹ್ಞೂ
ಆ ಒಂದು ಸನ್ನಿವೇಶಕ್ಕೋಸ್ಕರ ಅದರಲ್ಲಿ ಕಥೆಯಲ್ಲಿ ಹೇಗೆ ಬರುತ್ತೆ ಅಂತಂದರೆ, ಇವರು ಮುತ್ತನ್ನು ಹೆಕ್ಕೋದಿಕ್ಕೆ ಸಮುದ್ರದ ಆಳಕ್ಕೆ ಹೋದಾಗ ಒಂದು ಆಕ್ಟೋಪಸ್ ಇವ್ರ ಮೇಲೆ ಅಟ್ಯಾಕ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಕ್ಟೋಪಸ್ ಜೊತೆ ಫೈಟ್ ಮಾಡುವಂಥ ಸೀನು.
ಹ್ಞೂ ಹ್ಞೂ ಹ್ಞೂ
ಈ ಕಲ್ಪನೆ ಏನಾದ್ರು ಮಾಡ್ಕೊಂಡ್ಬಿಡ್ತಾರೆ, ಅದನ್ನು ಕ ಇಳಿಸ್ಬೇಕಲ್ಲ, ಎಷ್ಟು ಕಷ್ಟ ಇದೆ.
ಚಿತ್ರೀಕರಣ. ಹ್ಞೂ
ಎಷ್ಟು ಒಂದು ನಾವು ಏನೋ ಒಂದು ಚಲನಚಿತ್ರನ ಇದು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಒಂದು ಕ್ಷಣದಲ್ಲಿ ವಿಮರ್ಶೆ ಬರೆದು ಬಿಡ್ತೀವಿ, ಅಥವಾ ಪ್ರೇಕ್ಷಕರು ಸಹಿತ ಹೇಳಿಬಿಡ್ತಾರೆ.
ಹ್ಞೂ ಹ್ಞೂ
ಆದರೆ ಎಷ್ಟು ಪರಿಶ್ರಮ ಇರುತ್ತೆ ಅನ್ನೋದಕ್ಕೆ ಇದೊಂದು ಘಟನೆ ಸಾಕ್ಷಿ.
ಉದಾಹರಣೆ.
ಶಂಕರ್ನಾಗ್ ಅವ್ರು ಏನು ಮಾಡ್ತಾರೆ, ಈ ಒಂದು ಅಂಡರ್ ವಾಟರ್
ಸೀನ್.
ಇದನ್ನು ಸೀನ್ಗಳನ್ನ ದೃಶ್ಯೀಕರಿಸಬೇಕು ಅನ್ನೋ ಕಾರಣಕ್ಕೇ ಲಂಡನ್ನಲ್ಲಿ ಒಂದು ಆಕ್ಟೋಪಸ್ ಮಾಡಿಸ್ತಾರೆ,
ಓಕೆ. ಹಾಂ ಹಾಂ
ಕೆನಡಾದಿಂದ ಕ್ಯಾಮ್ರಾ ತರಿಸ್ತಾರೆ, ಅದೊಂದು ವಿಶೇಷ ದೃಶ್ಯಕ್ಕೋಸ್ಕರ.
ಹ್ಞೂ ಹ್ಞೂ ಓಕೆ.
ಕೆ ಲಂಡನ್ನಲ್ಲಿ ಆಕ್ಟೋಪಸ್ ಮಾಡಿಸಿ ಆರ್ಟಿಫಿಷಿಯಲ್ ಮಾಡಿಸ್ಬಿಟ್ಟು ಕೆನಡಾದಿಂದ ಕ್ಯಾಮ್ರಾ ತರಿಸಿ ಮಾಲ್ಡೀವ್ಸ್ ಸಮುದ್ರದಲ್ಲಿ ಲೊಕೇಶನ್ ಇದು ಮಾಡಿ ಅಲ್ಲಿ ಅಂಡರ್ ವಾಟ್ರಲ್ಲಿ ಇದು ಮಾಡೋದಕ್ಕೆ ಹರ್ವರ್ತ್ ವೈಟ್ಮನ್ ಅಂದ್ಬಿಟ್ಟು ಜರ್ಮನ್ ಫೋಟೋಗ್ರಾ ಸಿನಿಮಾಟೋಗ್ರಫರು.
ಹ್ಞೂ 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 ಓಕೆ. ಹಾಂ ಹಾಂ ಹಾಂ
ಆಯಿತಾ, ಇಷ್ಟು ಸಜ್ಜಿಕೆಗಳಾಯಿತು. ನೀವು ಇಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಂಡರ್ ವಾಟರ್ ಹೋಗುವಾಗ ಆಕ್ಸಿಜನ್ ಮಾಸ್ಕು ಮತ್ತು ಇದನ್ನೆಲ್ಲ ಕಟ್ಕೊಂಡು ಎಲ್ಲ ಜಿಗಿಯೋದು ಜಾಸ್ತಿ. ಈಗ ಈಗ ನೋಡ್ತೀವಲ್ಲ, ಅದಿಲ್ದಲೇ ಹೋಗೋಕ್ಕಾಗೋದೇ ಇಲ್ಲ.
ಹೌದೌದು. ಹ್ಞೂ ಹ್ಞೂ
ಬಟ್ ಇವನು ಹೇಳಿ ಕೇಳಿ ಮುತ್ತು ಹೆಕ್ಕನು, ಅವ್ನಿಗೆ ಎಲ್ಲಿಂದ ಬರಬೇಕಿದು?
ಹೌದು. ಹಾಂ ಹಾಂ
ಆಕ್ಸಿಜನ್ ಮಾಸ್ಕ್ ಇಲ್ದಲೇ ಶೂಟಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಟೇಕುಗಳು ರೀಟೇಕ್ಗಳು ಇರುತ್ತೆ, ಆಕ್ಸಿಜನ್ ಮಾಸ್ಕ್ ಇರೋದಿಲ್ಲ. ಅದ್ರ ಜೊತೆಲಿ ಅವರು ಅಣ್ಣವರು ಆಕ್ಟೋಪಸ್ ಜೊತೆ ಫೈಟ್ ಮಾಡಬೇಕು.
ಫೈಟ್ ಮಾಡಬೇಕು.
ಇದಿಷ್ಟೂ ಸಹಿತ ಆ ಒಂದು ಇದರಲ್ಲಿ ಇದು ಮಾಡ್ಬೇಕಾದ್ರೆ ಎಷ್ಟು ಶ್ರಮಪಟ್ಟು ಅದನ್ನು ಶಂಕರ್ನಾಗ್ ಅವರೇ ಆಕಾಶವಾಣಿದ ಸಂದರ್ಶನದಲ್ಲಿ ಒಂದು ಕಡೆ ಹೇಳ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ತನಕನೂ ಸ್ಟಾರ್ಡಮ್ ಅನ್ನೋದು ಅನ್ನೋ ಒಂದು ಇದು ಇದ್ಬಿಟ್ಟಿತ್ತು. ನಾನು ಹೇಗಾದರೂ ಮಾಡಿ ಇದನ್ನು ನನ್ನ ಮಿತಿನಲ್ಲಾದರೂ ಬ್ರೇಕ್ ಮಾಡಬೇಕು ಅನ್ನೋ ಥರ ಇದಿತ್ತು.
ಹ್ಞೂ ಹ್ಞೂ
ಅಂದರೆ ಅಣ್ಣವ್ರಿಗೆಲ್ಲ ಡಿಗ್ಲಾಮರೈಸ್ ಮಾಡಿ ಕಥೆಗೆ ಇದನ್ನು ಕೊಟ್ಟು ಇದು ಮಾಡಬೇಕು ಅಂತ ಇದಿತ್ತು. ಚಿತ್ರ ವಿಫಲ ಆಯಿತು ಬಿಡಿ, ಅದು ಅಂದ್ಕೊಂಡಷ್ಟು ಮಟ್ಟಿಗೆ ಇದಲ್ಲ, ಅದು ಬೇರೆ ವಿಷಯ.
ಹ್ಞೂ
ಯಾಕೆಂತಂದರೆ ಚಿತ್ರದ ಸೋಲು ಗೆಲುವು ಅನ್ನೋದು ಕೆಲವು ಸಲ ನಮ್ಮ ಕೈಲಿರಲ್ಲ.
ಕರೆಕ್ಟ್. ಹಾಂ
ಆದರೆ ಈಗಲೂ ಸಹಿತ ಒಂದು ಮುತ್ತಿನ ಕತೆ ಈ ಥರದ ಕೆಲವು ದೃಶ್ಯಗಳ ಕಾರಣದಿಂದಾಗಿ ಇಂಡಿಯನ್ ಸಿನಿಮಾದಲ್ಲೇ ಕ್ಲಾಸಿಕ್ ಕಲ್ಟ್ ಮೂವಿ ಅಂತಂತಂದ್ಬಿಟ್ಟು ಎಸ್ಪೆಷಲಿ ಕನ್ನಡ ಇದಕ್ಕೆ ಸಂಬಂಧಪಟ್ಟಾಗೆ, ಆಮೇಲೆ ಅಂಡರ್ ವಾಟರ್ ಇದು ಮಾಡಿದಂಥ ಮೊಟ್ಟ ಮೊದಲ ಚಿತ್ರ ಅನ್ನೋ ಇದಕ್ಕೆ ಈ ಸಿನಿಮಾಕ್ಕಿದೆ.
ಹ್ಞೂ ಹ್ಞೂ ಹೆಗ್ಗಳಿಕೆ ಇದೆ ಈ ಸಿನಿಮಾಗೆ.
ಆಮೇಲೆ ಇನ್ನೊಂದು ಅಂತಂತಂದರೆ ಇನ್ನೇನು ಚಿ ಉದಯಶಂಕರ್ ಅವರ ಹಾಡುಗಳೆಲ್ಲ ಬರೀತಾರೆ, ಎಲ್ ವೈದ್ಯನಾಥನ್ನು ಸಂಗೀತ ಮಾಡ್ತಾರೆ.
ಸಂಗೀತ.
ಈ ಚಲನಚಿತ್ರದ ಮೂಲಕ ಈಗೇನು ಪಾಪ್ಯುಲರ್ ಆಗಿದಾರಲ್ಲ ಸಾಧು ಕೋಕಿಲ ಅವರು, ಫಸ್ಟ್ ಟೈಮ್ ಕೀಬೋರ್ಡ್ ಪ್ಲೇಯರ್ ಆಗಿ ಈ ಫಿಲಮ್ ಮೂಲಕ ಇದಾಗೋದು.
ಹಾಂ ಹಾಂ ಓ, ವೈದ್ಯನಾಥನವರ ಟೀಮಲ್ಲಿ. ಹಾಂ ಹಾಂ
ಹೌದು, ಅವರ ಅಸೋಸಿಯೇಟಾಗಿ ಮೊಟ್ಟ ಮೊದಲ ಸಿನಿಮಾ ಕೀಬೋರ್ಡ್ ಪ್ಲೇಯರ್ ಆಗಿ.
ಓಕೆ.
ಈ ಥರದ್ದೆಲ್ಲ ಸಾಕಷ್ಟು ಇದಿದೆ. ಒಂದು ಒಂಥರ ಈಗ ಹೇಗೆ ಅಂತಂತಂತಂದರೆ ಯಾವುದೇ ಒಂದು ಕಮರ್ಷಿಯಲ್ ಇದಕ್ಕೆ ಇಲ್ದಲೆ, ಬಟ್ ಈಗ ಈ ಅದು ಒಂದು ಮುತ್ತಿನ ಕತೆ ರಿಲೀಸ್ ಆದಾಗ ಅಷ್ಟೊಂದು ಕಮರ್ಷಿಯಲ್ ಸಕ್ಸಸ್ ಅನ್ನೋದು ಸಿಗಲಿಲ್ಲ.
ಹ್ಞೂ
ಬಟ್ ಆಮೇಲೆ ನೋಡ್ತಾ ನೋಡ್ತಾ ಹೋಗ್ತಿದ್ದಂಗೆ ಟೆಕ್ನಿಕಲಿ ಅಡ್ವಾನ್ಸ್ಡ್, ಎಷ್ಟೊಂದು ಟೆಕ್ನಿಕಲಿ ಅಡ್ವಾನ್ಸ್ಡ್ ಆಗಿತ್ತು ಆ ಫಿಲಮ್ ಅನ್ನೋದು ಎಲ್ಲ ಈಗ ಮಾತಾಡ್ಕೋತಾರೆ.
ಹ್ಞೂ ಈಗ ಹೌದು.
So
ಅಲ್ಲ, ಅದೇ ಒಂದು ಸಿನಿಮಾದ ಒಂದು ಹೆಗ್ಗಳಿಕೆ. ಸಿ, ಕಮರ್ಷಿಯಲಿ ಕೆಲವು ಸತಿ ಸಕ್ಸಸ್ ಆಗುತ್ತೆ, ಕೆಲವು ಸತಿ ಆಗಲ್ಲ.
yes
but ಆದರೆ ಅದು ಜನಗಳ ಮನಸ್ಸಿನಲ್ಲಿ ಉಳ್ಕೊಂಡಿದೆ ಮತ್ತು ಹೆಚ್ಚಿನ ಜನ ನೋಡಿದ್ದಾರೆ.
yes yes
That is what you know the beauty of that. ನೀವು ಹೇಳಿದ್ದು ಶಂಕರ್ನಾಗ್ ಅವ್ರದ್ದು ತುಂಬ ಮೆಚ್ಚುಗೆ ಆಗುವಂಥದ್ದು.
Yes sir, correct.
Plus ರಾಜ್‌ಕುಮಾರ್ ಅವರು ಐವತ್ತೆಂಟು ವರ್ಷದಲ್ಲಿ ವಿತೌಟ್ ಆಕ್ಸಿಜನ್ ನೀರಿಗೆ ಇಳಿದು ಫೈಟ್ ಮಾಡುವಂಥದ್ದು ಇಟ್ಸ್
ಅಲ್ಲಿ ನೋಡಿ ಅಲ್ವಾ, ಅಂದರೆ ಅದೇ ಸರ್, ಒಂದು ನಿವೃತ್ತಿ ಬಗ್ಗೆ ಆಲೋಚನೆ ಮಾಡೋ ಇದರಲ್ಲಿ ಅವರು ಹಾಂ ಒಂದು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಪಾತ್ರದಲ್ಲಿ ಮಾಡಿ ಆಕ್ಟೋಪಸ್ ಜೊತೆ ಫೈಟ್ ಮಾಡೋದು ಅಂತಂತಂದ್ರೆ ಹುಡುಗಾಟದ ಇದೆಲ್ಲ ಆ ಥರದ್ದೊಂದು ಅದು ಅದೆಲ್ಲ ಅದೇ ಒಂದು ಸೆಕೆಂಡ್ ಅದನ್ನೇ ಹೇಳಿದ್ದು.
ಕಾಲದಲ್ಲಿ.
ಚಲನಚಿತ್ರ ಅಥವಾ ಯಾವುದೇ ಒಂದು ಇದು ಅಂತಂತಂದರೆ ಟೀಮ್ ವರ್ಕ್ ಅಂತ ಯಾಕೆ ಹೇಳ್ತಾರೆ ಅನ್ನೋದು ಒಂದು ಈ ಕಾರಣದಕ್ಕೇ.
ಹೌದು.
ಸೊ ಅದನ್ನು ಒಂದು ಮುತ್ತಿನ ಕತೆ ಈ ಎಲ್ಲ ಈ ಸಾಕಷ್ಟು ಈ ಥರದ ಸಾಕಷ್ಟು ಅಂಶಗಳಿದೆ. ಯಾಣ ಉತ್ತರ ಕರ ಕರ್ನಾಟಕ ಯಾ ಯಾಣದ ಹೋಗ್ಬಿಟ್ಟು ಶೂಟ್ ಮಾಡಿರೋದು, ಅದನ್ನು
ಹ್ಞೂ ಯಾಣ ಹ್ಞೂ ಹ್ಞೂ ಯಾಣಾಗ ಹೋಗಿ ಇಷ್ಟು ಫೆಸಿಲಿಟಿನೂ ಇಲ್ಲ, ಈಗ ಹೋಗ್ಬೋದು, ಸುಲಭವಾಗಿ ಹೋಗ್ಬೋದು.
ಈಗ ಹೋಗ್ಬೋದು, ಅಲ್ಲಿಗೆ ಅಣ್ಣವ್ರನ್ನ ಹತ್ತಿಸ್ಕೊಂಡು ಕರ್ಕೊಂಡು ಹೋಗಿದೆ ಶಂಕರ್ ನಾಗ್ ಅವರು.
ಹಾಂ ಹ್ಞೂ ಹ್ಞೂ ಹ್ಞೂ
ಈ ಥರದ್ದೆಲ್ಲ ತುಂಬ ರೋಚಕ ಸನ್ನಿವೇಶಗಳಿದೆ, ಹೇಳ್ತಾ ಹೋದರೆ ತುಂಬ ಇದಿದೆ ಸರ್.
ಹ್ಞೂ ಹ್ಞೂ
ಸರ್ ಈಗ ಒಂದು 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 ಹಂತಕ್ಕೆ ನಾವು ಇದು ಮಾಡಿದ್ವಿ, ಬಟ್ ಆ್ಯಸ್ ಎ ಹೋಲ್ ಅಣ್ಣವರು ಮತ್ತು ಚಲನಚಿತ್ರ ಛಾಯಾಗ್ರಹಣ ಇದೆರಡು ಎಲ್ಲನೂ ಒಂದು ಒಂದು ಎರಡು ಸೇರಿಸ್ಬಿಟ್ಟು ಇನ್ನೇನಾದರೂ ಒಂದಷ್ಟು ನಿಮಗೆ ಹೇಳೋಕ್ಕಾಗತ್ತಾ?
ಪ್ರಯತ್ನ ಮಾಡ್ತೀನಿ.
ಹ್ಞೂ
ಸಿ, ನನಗೆ ನೀವು ಹೇಳಿದಾಗ, ನೀವು ಒಟ್ಟಿಗೆ ಅಂತ ಅಂದಾಗ, ನೀವು ಶಂಕರ್ ನಾಗ್ ಅವ್ರದ್ದೊಂದು ರೆಫರೆನ್ಸ್ ಕೊಟ್ಟಾಗ ನನಗೆ ಮನಸ್ಸಿಗೆ ಬಂದಿದ್ದು, ನಾನು ಅವಾಗ ಹಿಂದೆ ಮಾತಾಡ್ತಾ ನೀವು ಹೇಳಿದೆ, ಈ ಒಂದು ವಿಷಯ ಟೆಕ್ನಿಕಲ್ ಆಗಿದ್ದರೂ ಕೂಡ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಹಿಂದಿನ ಕಾಲದಲ್ಲಿ ಸಿಗಲಿಲ್ಲ. ಈಗ ಒಂದಷ್ಟು ಈ ಡಿಜಿಟಲ್ ಏಜಲ್ಲಿ ಹೆಚ್ಚಿಗೆ ಒಂದಷ್ಟು ಪ್ರಾಮುಖ್ಯತೆ ಸಿಗ್ತಿದೆ ಮತ್ತು ಅವ್ರ ಕಾಂಟ್ರಿಬ್ಯೂಷನ್ ಈಗಿನ ಗುರುತಿಸುವಷ್ಟು ಮಟ್ಟಿಗೆ ಬಂದಿದೆ. ಈ ವಿಷಯದಲ್ಲಿ ನಾನು ಜ್ಞಾಪಿಸ್ಕೊಳ್ಳೋದಂದರೆ ನಮ್ಮ ಮೈಸೂರಿನವರೇ ಆದಂಥ VKMurthy ಅವ್ರನ್ನ.
Yes sir.
V K Murthy mostly ನಮ್ಮ ಕನ್ನಡ ಕನ್ನಡ ಒಂದೇ ಅಲ್ಲ, ನಾವು ಕನ್ನಡಿಗರೇ ಒಂದು ಹೆಮ್ಮೆ, ಕನ್ನಡ ಸಿನಿಮಾದವ್ರು ಹೆಚ್ಚಿಗೆ ಏನು ಮಾಡಲಿಲ್ಲ.
ಹಾಂ, ಅದೇ ಕಾಗಜ್ಗೆ ಫೂಲ್ ಆ ಥರದ್ದೆಲ್ಲ ಹಿಂದೆ ಹೂವು ಹಣ್ಣು, ಹೌದು.
ಅವ್ರು ಹೂವು ಹಣ್ಣು ಒಂದು ಒಂದು ಸಿನಿಮಾ ಅಷ್ಟೇ ಕನ್ನಡದಲ್ಲಿ ಮಾಡಿದ್ದು. ಬಟ್ ಅವರೊಂಥರ ಈ ಇದಕ್ಕೆ ಸಿನಿಮಾಟೋಗ್ರಫಿಗೆ ಒಂಥರ ಇಂಡಿಯನ್ ಗುರು ಅವರು.
ಹ್ಞೂ
ಅಂದರೆ ಅವ್ರು ಮಾಡಿದಂಥ ಪ್ರಯೋಗಗಳು ಮತ್ತು ಅವರು ಶುರು ಮಾಡಿದಂಥ ವಿಧಾನಗಳು. ಈಗ ನೀವು ಕಾಗಜ್ಕೆ ಫೂಲ್ ಹೇಳಿದ್ರಲ್ಲ,
ಈವನ್ ಪ್ಯಾಸ ಕೂಡ ಅವರೇ ಅನ್ಸುತ್ತೆ, ಗುರುದತ್ ಅವರದು
ಗುರುದತ್ತದ್ದು ಅಫಿಷಿಯಲ್ ಸಿನಿಮಾಟೋಗ್ರಫರ್ VKMurthy ಅವರೇ.
ಮೂರ್ತಿಯವರೇ. ಓಕೆ,
ಅದಾದ ನಂತರ ತುಂಬ ಜನಕ್ಕೂ ಮಾಡಿದ್ರು. ಈಗ ಪಾಕೀಜಾ ಮತ್ತು ತುಂಬ ಇದರದೆಲ್ಲ ಮಾಡಿದ್ರು.
ಹಾಂ,
ಗುರುದತ್ ಅವ್ರಿಗೂ ಅವ್ರದ್ದು ಏನೋ ಒಂದು ವಿಶೇಷವಾಗಿ ಹೊಂದಾಣಿಕೆ ಇತ್ತು. ಈಗ ನೀವು ಕಾಗಜ್ಕೆ ಫೂಲ್ ಹೇಳಿದ್ರಲ್ಲ, ಕಾಗಜ್ಕೆ ಫೂಲ್ ತೆಗೆದಿದ್ದು ನೈನ್ಟೀನ್ ಫಿಫ್ಟಿ ನೈನಲ್ಲಿ.
ಹ್ಞೂ
ಆ ಟೈಮಲ್ಲಿ that is the first CinemaScope film in India.
O okay
CinemaScope CinemaScope ಅಂದರೆ ಜಸ್ಟ್ ಸ್ಥೂಲವಾಗಿ ಅಂಡರ್ಸ್ಟ್ಯಾಂಡ್ ಮಾಡೋದ್ರೆ, ಅವ್ರು ಪ್ರೊಡಕ್ಷನ್ ಟೈಮಲ್ಲೇ ಅದನ್ನು ಕಂಪ್ರೆಸ್ ಮಾಡ್ತಾರೆ ಮತ್ತು ವೈಡ್ ಆ್ಯಂಗಲಲ್ಲಿ ಅದನ್ನು ಪ್ರೊಜೆಕ್ಟ್ ಮಾಡ್ತಾರೆ.
ಓಕೆ ಎಸ್
ಸೊ ಅದು ಆ ಥರದ ಎಕ್ಸ್ಪೆರಿಮೆಂಟು ಕಾಗಜ್ಕೆ ಫೂಲ್ ಆಯಿತು. ನಂತರ ಬೇರೆಯವರನ್ನ ಶುರು ಮಾಡಿದ್ರು.
ಹ್ಞೂ
ಬಟ್ ನೋಡಿ, ನೈನ್ಟೀನ್ ಫಿಫ್ಟಿ ನೈನ್ ಅಂದರೆ ಎಷ್ಟು ಎಲ್ಲ ಇಡೀ ಸಿನಿಮಾನೇ ಒಂದು ರೀತಿ ಒಂದಷ್ಟು ಬಾಲ್ಯಾವಸ್ಥೆಯಲ್ಲಿದ್ದ ಕಾಲದಲ್ಲಿ ಈ ಪ್ರಯೋಗ ಮಾಡ್ತಾರೆ. ಬಟ್ ಅವ್ರು ಹೆಚ್ಚಿಂದು ಯಾರೂ ಪ್ರಾಮುಖ್ಯತೆ ಸಿಗಲ್ಲ.
ಹ್ಞೂ
ಬಟ್ ಆದರೂ ಅವ್ರ ಕೊನೆ ಕಾಲದಲ್ಲಿ ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಬಂತು ಅವ್ರಿಗೆ.
ಹ್ಞೂ
ಅವರೊಬ್ಬರೇ ಮೋಸ್ಟ್ಲಿ ಇದುವರೆಗೂ ಸಿನಿಮಾಟೋಗ್ರಫರ್ಗೆ ಫಾಲ್ಕೆ ಪ್ರಶಸ್ತಿ ಬಂದಿರೋದು ಮೋಸ್ಟ್ಲಿ ಅವ್ ಅವರೊಬ್ಬರಿಗೆ ಅನಿಸುತ್ತೆ.
ಓಕೆ ಹ್ಞೂ ಹ್ಞೂ
ಬ ಅದೇ ಅದೇ ಮಾಡಿ. ಬಟ್ ಇವ್ರು ಗೋವಿಂದ್ ನಿಹಲಾನಿಗೂ ಬಂದಿದೆ. He started career as a photographer, the cinematographer, then director. But ಡೈರೆಕ್ಟರ್ಶಿಪ್ಗೆ ಹೆಚ್ಚಿನ ವ್ಯಾಲ್ಯೂ ಇದೆ.
ಹೌದು,
ಬಟ್ ಮೂರ್ತಿಯವರಿಗೆ ಬಂದಿರೋದು ಸಿನಿಮಾಟೋಗ್ರಫಿ ಇದಕ್ಕೆ.
ಓಕೆ ಹ್ಞೂ ಹ್ಞೂ
ಇದೊಂದು ಜಸ್ಟ್ ನೀವು ಹೇಳಿದ್ರಲ್ಲ ವಿಶೇಷತೆ ಅಂತ, ಅದಕ್ಕೆ ಜ್ಞಾಪಕ ಬಂತು. ಈಗ still photography is also part of cinema photography. Still photography basically ಆವಾಗಿನ ಕಾಲದಲ್ಲಿ ಬಳಸ್ತಿದ್ದು, ಈಗ ಇದು ಹೇಳ್ತೀರಿ ನೋಡಿ, ಆಡಿಷನ್ ಅಂತ ಈಗೇನು ಮಾಡ್ತಾರೆ, ಅವ್ರು ಸ್ಕ್ರೀನ್ ಟೆಸ್ಟ್ ಅಂತ ಮಾಡ್ತಿದ್ರು.
ಹಾಂ ಹ್ಞೂ ಹ್ಞೂ
ಈಗ ತುಂಬ ಜನ ಬರ್ತಿದ್ರು, ಅವ್ರಿಗೆ ವಿಧ ವಿಧ ಭಂಗಿನಲ್ಲಿ ಫೋಟೋ ತೆಗೆದು ಅದನ್ನು ಹಿಂಗಿಟ್ಟು ನೋಡಿ ಸೆಲೆಕ್ಟ್ ಆಗ್ತಾರಾ ಅಂತ ಒಂದಿಷ್ಟೇನೋ ಟೆಸ್ಟಿಂಗ್ ಏನೋ ಮಾಡ್ತಿದ್ರು.
ಹೌದು ಓಕೆ.
ಅವಾಗ ಹೆಚ್ಚಿನವರು ಫ ಸ್ಟಿಲ್ ಫೋಟೋಗ್ರಫಿಯವರು ಅದೇ ಕೆಲಸಕ್ಕೆ ಬಳಸ್ತಿದ್ರು. ಮತ್ತು ಸ್ಟಿಲ್ ಫೋಟೋಗ್ರಫರ್ ಏನಕ್ಕೆ ಬೇಕಾಗ್ತಿದ್ರು ಅಂದರೆ, ಈಗ ಒಂದು ಹಾಡು ಯಾವುದೋ ಒಂದು ಸ್ಟುಡಿಯೋದಲ್ಲಿ ಒಂದು ಪೋರ್ಷನ್ ತೆಗ್ದಿರ್ತಾರೆ, ಹೊರಾಂಗಣಕ್ಕೆ ಹೋಗೋದಿರುತ್ತೆ, ಅವಾಗ ಅವ್ರು ಏನು ಬಟ್ಟೆ ಹಾಕಿರ್ತಾರೆ ಮತ್ತು ಏನು ಟೈಪ್ ಆಫ್ ಮೇಕಪ್ ಇರುತ್ತೆ, ಮೇಕಪ್ಪು ಜ್ಯುವೆಲ್ಸು ಅಥವಾ ಹೊರಗಡೆ ಅವ್ರೇನು ಬಳಸಿ ಬಳಸಿರ್ತಾರೆ, ಅದಕ್ಕೆ ರಿಲೆವೆನ್ಸ್ ಸಿಗೋದಕ್ಕೆ ಫೋಟೋಗ್ರಫರ್ ಬೇಸಿಕಲಿ ಯೂನಿಟ್ ಜೊತೆ ಯಾವಾಗಲೂ ಇರ್ತಾಯಿದ್ರು.
ಹ್ಞೂ ಹ್ಞೂ ಓಕೆ.
ಸೊ ಆ ಆ ಒಂದು ಅದಾದ ನಂತರ ಅದೊಂದು ಅದೇ ಒಂದು ಸಪ್ರೇಟಾಗಿ ಬಂತು. ಈಗ ನಾ ಅಂದರೆ ಅದೇ ಒಂದು ಉದ್ಯಮವಾಗಿ ಬೆಳೀತು ಈಗ ಪೋರ್ಟ್ಫೋಲಿಯೋ ಅಂತೆ, ಮತ್ತು ಅವ್ರದ್ದು ಒಂದಷ್ಟು ಸಪ್ರೇಟ್ ಗ್ಲಾಮರಸ್ಸು ಮತ್ತು ಮ್ಯಾಗ್ಝಿನ್ಸಿಗೆ ಮಾಡೋದಂತಷ್ಟೊಂದು ವಿಧಾನವಾಗಿ ಬೆಳ್ಕೊಂತು.
ಹ್ಞೂ ಹ್ಞೂ
ಬಟ್ ಸಿನಿಮಾ ಯೂನಿಟ್ ಜೊತೆ ಇದು ಸ್ಟಿಲ್ ಫೋಟೋಗ್ರಫರ್ ಕೆಲಸನೇ ಇದು. ಬಟ್ ಅದರಲ್ಲಿ ಒಂದು ಮೂರು ಜನದ ಹೆಸರು ಹೆಚ್ಚಿನ ಮಾಹಿತಿ ಇಲ್ಲ, ನಾನು ಕೇಳಿದ್ದನ್ನು ನಾನು ನಿಮಗೆ ಶೇರ್ ಮಾಡ್ತಿದ್ದೀನಿ.
ಹ್ಞೂ
ರಾಜ್ ಅವ್ರ ಜೊತೆ ತುಂಬ ವಿಶೇಷವಾಗಿ ಹೊಂದಾಣಿಕೆ ಇದ್ದಂಥವರು ಎಂಪೈರ್ ಸ್ಟುಡಿಯೋದವರು. ಈ ಬೆಂಗಳೂರಲ್ಲಿ ಎಂಪೈರ್ ಸ್ಟುಡಿಯೋ ಇದೆಯಲ್ಲ, ಸೊ ಆ ಸ್ಟುಡಿಯೋದವರು
ಹ್ಞೂ ಅಂದರೆ ಅವೆನ್ಯೂ ರೋಡ್ ಸ್ಟಾರ್ಟಿಂಗ್ ಆ ಎಂಪೈರ್ ಸ್ಟುಡಿಯೋ. ಹಾಂ
ಹಾಂ ಅದು ಅಲ್ಲಿ ಅವೆನ್ಯೂಲು ಇದೆ, ಪ್ಲಸ್ ಇದರಲ್ಲಿ ಈಗ ಕುಮಾರ್ ಪಾರ್ಕ್ ಹತ್ರನೂ ಇದೆ, ಇತ್ತು, ಈಗ ಮೋಸ್ಟ್ಲಿ ನಡೀತಿದೆ ಏನೋ ಗೊತ್ತಿಲ್ಲ.
ಓಕೆ. ಹಾಂ ಓಕೆ.
ಸೊ ಆ ಸ್ಟುಡಿಯೋದವ್ರಿಗೂ ಇವ್ರಿಗೂ ತುಂಬ ವಿಶೇಷವಾದ ಹೊಂದಾಣಿಕೆ ಇತ್ತು. ಹೊಂದಾಣಿಕೆ ಅಂತಂದರೆ ಅವರು ನನಗೆ ಕೇಳ್ಪಟ್ಟಿದ್ದಕ್ಕೆ ಮಾಹಿತಿ ಪ್ರಕಾರ ಅವರು ಅವರು ಕೂಡ ನಾಟಕ ರಂಗದಿಂದಲೇ ಬಂದವರು.
ಓಹೋ ಹೋ ಸರಿ ಸರಿ.
ನಾಟಕ ರಂಗದಿಂದ ಬಂದು ಇವ್ರ ಜೊತೆ ನಟನಾಗಿ ಇದ್ದು ನಂತರ ಅವರು ಸ್ಟಿಲ್ ಫೋಟೋಗ್ರಫಿಗೆ ಹೋದಂಥವ್ರು. ಸೊ ಅವ್ರ ದೊಡ್ಡ ಕಾಣಿಕೆ ಏನು ಅಂತಂದರೆ, ಈಗ ರಾಜ್‌ಕುಮಾರ್ ಅವ್ರದ್ದೊಂದು ಸಿಲ್ಕ್ ಶರ್ಟು ಮತ್ತು ಒಂದು ಫೋಟೋ ಇದೆ ನೋಡಿ, ಹೀಗೆ ಮೋಸ್ಟ್ ಏಯ್ಟಿ ಪರ್ಸೆಂಟ್ ಎಲ್ಲ ರಾಜ್‌ಕುಮಾರ್ ಅವ್ರ ಫೋಟೋ ಈಗ ಅವ್ರದ್ದು ಪುಣ್ಯಭೂಮಿಗೆ ಹೋದರೂ ಕೂಡ ಅವ್ರು ಏನು ಅದ್ರಲ್ಲಿ ಹಾಕಿದ್ದಾರೆ ಅದೊಂದು ಫೋಟೋ ಇದೆ ನೋಡಿ, ಮೀಸೆ ತೆಗ್ದಿರೋದು ಒಂದು ಈ ಥರ ಕ್ರಾಪ್ ಸಿಲ್ಕ್ ಇದು, ಆ ತೆಗ್ದಿರೋದು ಎಂಪೈರ್ ಸ್ಟುಡಿಯೋದವ್ರದ್ದು.
ಹ್ಞೂ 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 ಹಾಂ ಕರೆಕ್ಟ್ ಕರೆಕ್ಟ್. ಹಾಂ ಹೌದು ಹೌದು. ಓಕೆ. ಹಾಂ ಹಾಂ
ದಟ್ ಪ್ರೊಪ್ರೈಟ್ರಿ, ಏನು ಪ್ರೊಪ್ರೈಟ್ರಿ ಅನ್ನೋಕ್ಕಾಗಲ್ಲ, ಆ ಫೋಟೋ ತೆಗ್ದಿದ್ದು ಅವರೇ. ಯಾಕೆಂದರೆ ಅವ್ರ ಸ್ಟುಡಿಯೋದಲ್ಲಿ ನಾನು ಒಂದ್ಸತಿ ಹೋಗಿದ್ದಾಗ ದೊಡ್ಡದಾಗಿ ಹಾಕೊಂಡಿದ್ರು.
ಸರಿ ಸರಿ. ಓ
ಅವರು ಯಜಮಾನ್ರು ಕೇಳಿದಾಗ ಇಲ್ಲ ನಾವೇ ತೆಗ್ದಿದ್ದು ಸಮ್ವೇರ್ ಇನ್ ಸೆವೆಂಟಿ ಫೋರಲ್ಲಿ ಅಂತ ಅವರೇ ಹೇಳಿದರು, ಎಂಪೈರ್ ಸ್ಟುಡಿಯೋದವರೇ ಹೇಳಿದರು ಒಂದ್ಸತಿ.
ಓಕೆ
ಸೊ ಇವರು ಅವ್ರ ಜೊತೆ ತುಂಬ ನಾಟಕದ ನಂಟು ಮುಂದೆ ಇದಾಯಿತು. ಮತ್ತು ಇವ್ರ ಇವ್ರದ್ದೇನು ವಿಶೇಷವಾದ ಫೋಟೋಗಳೇನಿದೆ ಅದೆಲ್ಲ ತೆಗ್ದಿರೋದು ಎಂಪೈರ್ ಇದರಲ್ಲ ಸ್ಟಿಲ್ ಫೋಟೋಗ್ರಫಿ.
ಓಕೆ ಓಕೆ.
ಆಮೇಲೆ ಇನ್ನೊಬ್ಬರು ನಾಯ್ಡು ಅಂತ ಅನ್ನೋರ ಬಗ್ಗೆ ಹೇಳಿ ಕೇಳಿದ್ದೇನೆ ಕೆಲವ್ರ ಹತ್ರ. ನಾಯ್ಡು ಅನ್ನೋರು ಕೂಡ ಇವ್ರ ಜೊತೆ ಸ ಹಳೆ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇವ್ರ ಜೊತೆ ಇದ್ದರು, ಸ್ಟಿಲ್ ಫೋಟೋಗ್ರಫಿ ಮಾಡ್ಕೊಂಡು ಇವ್ರಿಗೆ ಅನ್ಯೋನ್ಯವಾಗಿ ಜೊತೆಲಿದ್ದರು. ಆಮೇಲೆ ನಾ ನಾಯ್ಡು ಅವ್ರಿಗೆ ಈ ಥರ ಹೊರಗಡೆ ಅವಕಾಶಗಳು ಸಿಗ್ತಾ ಇದ್ದಾಗ ರಾಜ್‌ಕುಮಾರ್ ಅವ್ರ ಹೃದಯವಂತಿಕೆ ನೋಡಿ ಅವ್ರೇನು ಮಾಡಿದ್ರು, ನಾಯ್ಡು ಅವ್ರನ್ನ ಎಲ್ಲ ಯಾವುದೇ ಹೊರಾಂಗಣಕ್ಕೆ ಹೋಗ್ಬೇಕಾದ್ರೆ ಜೊತೆ ಕರ್ಕೊಂಡು ಹೋಗೋರು, ಕರ್ಕೊಂಡು ಹೋಗ್ತಿದ್ರು.
ಓ ಹ್ಞೂ
ಅವಾಗ ಏನು ಮಾಡ್ತಿದ್ರು ಅಂದ್ರೆ, ಈಗ ಅಭಿಮಾನಿಗಳು ಬರೋರು, ಈಗ ಅವರು ಜೊತೆಗೆ ಫೋಟೋ ತೆಗೆಸ್ಕೊಳ್ತಿದ್ರು, ಅವರು ನಾಯ್ಡುಗೆ ವಹಿಸ್ತಿದ್ರು.
ಹ್ಞೂ
ನಾಯ್ಡು ನೀವು ಫೋಟೋ ತೆಗೆದ್ಬಿಟ್ಟು ಅದ್ರದ್ದು ಏನು ಬರುತ್ತೆ ಆದಾಯ ನಿಮಗೆ.
ನೋಡಿ.
ಈಗ ನಾವು ಹೊರಗಾಣಕ್ಕೆ ಬಂದಾಗ ನಾವು ಹೋಗಿ ಬಂದು ಫೋಟೋ ಬೇಕು ಅಂತಂದಾಗ ಅವಾಗೇನು ಸೆಲ್ಫಿ ಅಥವಾ ನಮ್ಮದೇನು ಕ್ಯಾಮ್ರಾ ಇಲ್ವಲ್ಲ.
ಹ್ಞೂ ಹೌದು ಹೌದು.
ಸೊ ಇವರು ಒಂದು ರೀತಿ ಅಫಿಷಿಯಲ್ ಫೋಟೋಗ್ರಫರ್ ಅವ್ರ ಜೊತೆಯಲ್ಲಿ.
ಓಕೆ
ಸೊ ಅವ್ರು ತೆಗೆಯೋದು, ಅವರು ನಾಯ್ಡು ಅವರು ಅದು ಅದೊಂದು ಬಿಸ್ನೆಸ್ ಆ ಥರ ಆ ಥರ ಹೃದಯ ಅಂತ ತೋರಿಸಿದ್ರು ಅವ್ರಿಗೆ, ಅವಕಾಶ ಮಾಡಿಕೊಟ್ಟಿದ್ರು ಅವ್ರಿಗೆ.
ಓಕೆ ಓಕೆ.
ಸೊ ಇದು ಸ್ಟಿಲ್ ಫೋಟೋಗ್ರಫಿ ಜೊತೆಗೆ ಅವ್ರಿಗೆ ಇದ್ದಂಥ ಭಾವನಾತ್ಮಕ ಸಂಬಂಧ. ಬಟ್ ನಾನು ಇನ್ನೊಂದು ಘಟನೆ ಒಂದು ಜ್ಞಾಪಿಸ್ಕೋತೀನಿ ಫೋಟೋಗ್ರಫಿಗೆ ಬಂದಾಗ.
ನೀವು ಹಿಂದೆ ಒಂದು ಎಪಿಸೋಡ್ಗಳಲ್ಲಿ ಹೇಳಿದ್ರಿ, ರಾಜ್ ಅವರು ಎಷ್ಟು ಮುಗ್ಧರು ಮತ್ತು ವ್ಯಾವಹಾರಿಕ ಪ್ರಜ್ಞೆ ಎಷ್ಟು ಕಮ್ಮಿ ಅಂತೇಳಿ.
ಹೌದು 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 ಹೌದು
ಈ ಘಟನೆ ಅಂತೂ ರಾಘವೇಂದ್ರ ರಾಜ್‌ಕುಮಾರ್ ಅವರು ಹೇಳಿರೋದು ಒಂದು ಇದರಲ್ಲಿ ಇಂಟರ್ವ್ಯೂನಲ್ಲಿ, ಸಮ್ವೇರ್ ನೈಂಟಿ ತ್ರೀನೋ ನೈಂಟಿ ಫೋರ್ ಆಕಸ್ಮಿಕ ಆಗಿತ್ತು ಅನ್ಸುತ್ತೆ. ಆಕಸ್ಮಿಕ ಆಗಿದ್ಮೇಲೆ ಈ ದುಬೈಯಿಂದ ಯಾವುದೋ ಒಂದು ಫ್ಯಾಮಿಲಿ ಬಂದಿದ್ದು, ಕನ್ನಡಿಗರು.
ಹ್ಞೂ
ಅವರು ಅವ್ರ ಮನೆಗೆ ಬಂದು ಅವ್ರ ಜೊತೆ ಒಂದು ಸ್ವಲ್ಪ ಅವಕಾಶ ಸಿಕ್ಕು ಫೋಟೋ ಇದಕ್ಕೆಲ್ಲ ಇದು ಮಾಡ್ತಿದ್ರು.
ಓಕೆ.
ಸೊ ಅವ್ರು ದುಬೈಯಿಂದ ಬಂದಿದ್ರು, ಅವರು they had come with digital camera.
ಹ್ಞೂ ಹ್ಞೂ
Okay, digital camera ಇತ್ತು, ಇವ್ರ ಜೊತೆ ಫೋಟೋ ತೆಗಿತಿದ್ದಾರೆ, ತೆಗಿತಾನೇ ಇದ್ದಾರೆ, ಐವತ್ತು ಅರವತ್ತು ಒಂದೇ ಕ್ಯಾಮ್ರಾದಲ್ಲಿ ತೆಗಿತಿದ್ದಾರೆ.
<laughs>
ಅವ್ರಿಗೆ ರಾಜ್‌ಕುಮಾರ್ ಅವ್ರಿಗೆ ಅನುಮಾನ ಬರುತ್ತೆ, ಇವ್ರಿಗೆ ಕರೆದು ಕೇಳ್ತಾರೆ, ಇದೇನು ಒಂದೇ ಕ್ಯಾಮ್ರಾದಲ್ಲಿ ಇಷ್ಟು ತೆಗಿತಾರೆ, ತೆಗಿತವರು ಸುಮ್ಮನೆ ಏನಾದ್ರು ಇದು ರೀಲ್ ಬರೋದೇ ಮೂವತ್ತಾರು ಇಷ್ಟು ತೆಗಿತಿದಾರಲ್ಲ ಅಂತ.
ಸುಮ್ಮನೆ ನಾಟಕ ಆಡ್ತಾ ಇದ್ದಾರಾ?
ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ ಇದು ಡಿಜಿಟಲ್ ಕ್ಯಾಮ್ರಾ ಅಪ್ಪಾಜಿ, ಇದು ಇದರಲ್ಲಿ ಕೆ ಮೆಮೊರಿ ಇದ್ದಷ್ಟು ತೆಗಿತಾ ಹೋಗ್ಬೋದು, ಬ ಸಾವಿರ ಹತ್ತು ಸಾವಿರ ಫೋಟೋಗಳನ್ನು ತೆಗಿಬೋದು, ಮೆಮೊರಿ ಏನಿರುತ್ತೆ ಅದ್ರ ಪ್ರಕಾರ ಅಂತ. ಅವಾಗ ಅವ್ರು ಕರೆದು ಅವ್ರನ್ನ ತೋರಿಸ್ತಾರೆ, ಇದು ಹೇಗಿರುತ್ತೆ, ಇದರಲ್ಲಿ ರೀಲಲ್ಲಿರುತ್ತೆ, ಹೇಗೆ ಇದು ಮಾಡ್ತೀರಾ ಅಂತ.
ಹ್ಞೂ
ಅಂದರೆ ಕ್ಯಾಮ್ರಾ ಥರನೇ ಇರುತ್ತೆ, ಬಟ್ ಫೋಟೋ ಮಾತ್ರ ರೀಲಲ್ಲಿ ಸೇರಲ್ಲ, ಡಿಜಿಟಲ್ ಇರುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಞೂ ಹೌದು,
ಇದು ಏನಕ್ಕೆ ಜ್ಞಾಪಿಸ್ಕೊಂಡೆ ಅಂದರೆ, ನೀವು ಅವಾಗೊಂದು ಘಟನೆ ಹೇಳಿದ್ರಲ್ಲ, ಅವ್ರು ಹೊರಗಡೆ ಇದ್ದ ಬಗ್ಗೆ ಅಷ್ಟೊಂದು ಇದು ಮಾಡ್ತಾ ಇರಲಿಲ್ಲ, ಜನಗಳ ಜೊತೆ ಸಂಬಂಧ ಮತ್ತು ಇದ್ರ ಬಗ್ಗೆ ಮೌಲ್ಯದ ಬಗ್ಗೆ ಹೆಚ್ಚಿನ ವ್ಯಾಲ್ಯೂ ಮಾಡ್ತಿದ್ದರಿಂದ ಈ ಥರ ಟೆಕ್ನಿಕಲ್ ಬಗ್ಗೆ ಅಷ್ಟು ತಿಳ್ಕೊಳ್ಳೋಕ್ಕೆ ಹೋಗ್ತಿರ್ಲಿಲ್ಲ.
ಕರೆಕ್ಟ್, ಹೌದು.
ಇದೊಂದು ಘಟನೆ ನನಗೆ ಜ್ಞಾಪಕ ಬಂತು, ನಿಮ್ಗೆ ಹೇಳೋಣ ಅಂತ ಅನಿಸ್ತು.
ಪ್ರಿಯ ವೀಕ್ಷಕರೇ, ಡಾಕ್ಟರ್ ರಾಜ್‌ಕುಮಾರ್ ಅವರ ಕುರಿತಾದಂತಹ ಇನ್ನೂ ಆಸಕ್ತಿಕರ, ಸ್ವಾರಸ್ಯಕರ, ಕುತೂಹಲಕರ ಮತ್ತಷ್ಟು ಮಾಹಿತಿಗಳನ್ನ ಹೊತ್ತು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ನಿರೀಕ್ಷಿಸ್ತಾ ಇರಿ, ಹೀಗೆ ಪ್ರೋತ್ಸಾಹಿಸ್ತಾ ಇರಿ. Vishwavani TV Special ವಾಹಿನಿನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಎಲ್ಲರಿಗೂ ಹಂಚ್ಕೊಳ್ಳಿ ಇದನ್ನ, ಈ ಕುರಿತು ಮಾಹಿತಿ ನೀಡಿ. ನಮಸ್ಕಾರ.